ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, RCB vs MI ಪಂದ್ಯ ಈಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ನಮ್ಮ RCB ತಂಡ ಸೋತಿದೆ. ಇನ್ನು RCB ಸೋಲಿಗೆ umpire ಆಯಿತು ದೊಡ್ಡ ಮೋಸ ಅಂತ ಹೇಳ್ಬೋದು. ಇನ್ನು ನೋಡ್ಬೋದು, nitin menon ಅವರು ಈ ಒಂದು ಅಂಪೈರಿಂಗ್ ಮಾಡಿದ್ದಾರೆ. ಆದರೆ ಆಕಾಶ್ ಮಧ್ವಾಲ್ ಅವರು ತಡೆ ಹಿಡಿದ ಈ ಒಂದು ಫೋರ್ ಏನಪ್ಪ ಅಂದರೆ ಈಗ ನೇರವಾಗಿ ಬೌಂಡ್ರಿಗೆ ಟಚ್ ಆಗಿತ್ತು. ಬಟ್ ಇದು 2 ರನ್ಸ್ ಅಂತೇಳಿ ಇಲ್ಲಿ ಕನ್ಸಿಡರ್ ಮಾಡಿದರು. ಇದು ಕೂಡ RCB ಸೋಲಿಗೆ ಪ್ರಮುಖ ಕಾರಣ. ಇನ್ನು ಮತ್ತೊಂದು ಕಾರಣ ಏನಪ್ಪ ಅಂದರೆ ಮಹಿಪಾಲ್ ಲೋಮ್ರರ್ ಅವರ ಮೊದಲ ಬಾಲ್ನಲ್ಲಿ ಅಂದರೆ ಬುಮ್ರಾ ಎಸೆದ ಆ ಒಂದು ಬಾಲ್ ಇಲ್ಲಿ ಕ್ಲಿಯರ್ ಆಗಿ LBW ಆಗಿತ್ತು. ಬಟ್ ಅದು ಅಂಪೈರ್ಸ್ ಕಾಲ್ ಅಂತ ಕೂಡ ಇಲ್ಲಿ ರಿವ್ಯೂ ಆದ ನಂತರ ಗೊತ್ತಾಗಿತ್ತು. ಹೀಗಾಗಿ ಇದು ಕೂಡ RCB ಸೋಲಿಗೆ ಕಾರಣ. ಇನ್ನು ದಿನೇಶ್ ಕಾರ್ತಿಕ್ ಅವರು ಕೂಡ ಇಲ್ಲಿ ನೋ ಬಾಲ್ಗೆ ಅಪೀಲ್ ಮಾಡಿದರು. ಬಟ್ ಆ ಒಂದು ಬಾಲ್ ಥರ್ಡ್ umpire ರಿವ್ಯೂ ಆದ ತಕ್ಷಣ ಕೂಡ ಇಲ್ಲಿ ಬಾಲ್ ಇದೀಗ ರೈಟ್ ಆಗಿತ್ತು. ಹೀಗಾಗಿ ದಿನೇಶ್ ಕಾರ್ತಿಕ್ ಕೂಡ ಇಲ್ಲಿ ಬೇಸರಗೊಂಡರು. ಇದಕ್ಕೆ ಕೊಹ್ಲಿ ಕೂಡ ಇಲ್ಲಿ umpire ವಿರುದ್ಧ ಈಗ ಗರಂ ಆಗಿದ್ದಾರೆ. ಇದು ಏನಪ್ಪ ಅಂದರೆ RCB ಸೋಲಿಗೆ ಪ್ರಮುಖ ಕಾರಣ. nitin menon ಪದೇ ಪದೇ ಈ ಥರ ತಪ್ಪು ಮಾಡ್ತಾನೆ ಇದ್ದಾರೆ. ವೀಕ್ಷಕರೇ, ಇದು ಏನಪ್ಪ ಅಂದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. Thank you.